ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಸಾವಿನ ನಂತರ ಆತ್ಮ ಮತ್ತೆ ತನ್ನ ಮನೆಗೆ ಮರಳುತ್ತದೆಯೇ? ಈ ಪ್ರಶ್ನೆ ಎಷ್ಟು ಸರಳವಾಗಿ ಕಾಣುತ್ತದೆಯೋ ಅದರ ಉತ್ತರ ಅಷ್ಟೇ ರಹಸ್ಯಮಯ ಮತ್ತು ಆಳವಾದುದು. Garuda Purana ವು ಇಂತಹ ಒಂದು ದಿವ್ಯ ಗ್ರಂಥವಾಗಿದೆ. ಇದು ಮರಣದ ನಂತರ ಆತ್ಮದ ಅದೃಶ್ಯ ಮತ್ತು ಕಾಣದ ಪ್ರಯಾಣದ ರಹಸ್ಯವನ್ನು ತೆರೆಯುತ್ತದೆ. ಈ ಗ್ರಂಥದ ಪ್ರಕಾರ ಆತ್ಮ ಸತ್ತ ನಂತರ ಎಲ್ಲಿಗೆ ಹೋಗುತ್ತದೆ? ಅದು ತನ್ನ ಪ್ರೀತಿಪಾತ್ರರನ್ನು ನೋಡುತ್ತದೆಯೇ ಅಥವಾ ಇಲ್ಲವೇ? ಇದೆಲ್ಲವೂ ಆತ್ಮದ ಸಂಸ್ಕಾರಗಳು, ಆಸೆಗಳು ಮತ್ತು ಮರಣದ ಸಮಯದ ಮಾನಸಿಕ ಹಾಗೂ ಆಧ್ಯಾತ್ಮಿಕ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಈ ನಿಗೂಢ ಕಥೆಯಲ್ಲಿ ನೀವು ಅನೇಕ ವಿಷಯಗಳನ್ನು ತಿಳಿಯುವಿರಿ. ಮರಣದ ಕೊನೆಯ ಕ್ಷಣಗಳಲ್ಲಿ ಆತ್ಮದೊಂದಿಗೆ ಏನೆಲ್ಲ ನಡೆಯುತ್ತದೆ? ಸಾಮಾನ್ಯ ಕಣ್ಣಿಗೆ ಕಾಣದ ಯಾವೆಲ್ಲ ಅಲೌಕಿಕ ಘಟನೆಗಳು ಅಲ್ಲಿ ಸಂಭವಿಸುತ್ತವೆ? ನಮ್ಮ ದೇಹವು ಸಾವನ್ನು ಹೇಗೆ ನಿಧಾನವಾಗಿ ಒಪ್ಪಿಕೊಳ್ಳುತ್ತದೆ ಮತ್ತು ಸಾವಿನ ನಂತರ ಆತ್ಮದ ಪ್ರಯಾಣದ ಬಗ್ಗೆ ಯಾವ ಸೂಕ್ಷ್ಮ ಚಿಹ್ನೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ? ಇದೆಲ್ಲವನ್ನು ಇಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಆತ್ಮವು ದೇಹದಿಂದ ಯಾವಾಗ ಹೊರಬರುತ್ತದೆ ಮತ್ತು ಅದು ತಾನು ಈಗ ದೇಹದಿಂದ ಬೇರ್ಪಟ್ಟಿದ್ದೇನೆ ಎಂದು ಏಕೆ ತಿಳಿಯುವುದಿಲ್ಲ? ಕುಟುಂಬದವರ ದುಃಖ, ಶೋಕ ಮತ್ತು ಕುಟುಂಬದ ನೋವು ಆತ್ಮದ ಚೇತನ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರುತ್ತವೆ? ಇವೆಲ್ಲವನ್ನು ತಿಳಿಯುವುದು ಕೇವಲ ಮಾಹಿತಿ ಮಾತ್ರವಲ್ಲ, ಆತ್ಮಚೇತನದ ಆರಂಭವಾಗಿದೆ. ವೀಕ್ಷಕರೇ, ವಿಡಿಯೋನ ಮುಂದುವರಿಸುವುದಕ್ಕಿಂತ ಮೊದಲು ಈ ದಿವ್ಯ ಪ್ರಯಾಣಕ್ಕೆ ಗೌರವ ಸಲ್ಲಿಸುವ ಸಲುವಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ವಿಡಿಯೋಕ್ಕೆ ಬರೋಣ. ಅಂತ್ಯದಿಂದಲೇ ಪ್ರಾರಂಭವಾಗುವ ಈ ಅಗೋಚರ ಪ್ರಯಾಣವನ್ನು ಆರಂಭಿಸೋಣ, ಅಂದರೆ ಮರಣದಿಂದ. ಬಹುಶಃ ನಿಮಗೆ ಆಶ್ಚರ್ಯವಾಗಬಹುದು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಸನಾತನ ಹಿಂದೂ ಧರ್ಮದಲ್ಲಿ ಜ್ಞಾನದ ಮತ್ತು ಧಾರ್ಮಿಕ ಬೋಧನೆಗಳ ಭಂಡಾರವಾಗಿ ಒಟ್ಟು 18 ಮಹಾಪುರಾಣಗಳನ್ನು ರಚಿಸಲಾಗಿದೆ. ಇವುಗಳಲ್ಲಿ ಪ್ರತಿಯೊಂದು ಬದುಕಿನ ಒಂದೊಂದು ಆಯಾಮವನ್ನು ವಿವರಿಸಿದರೆ, ಈ 18ರಲ್ಲಿ Garuda Purana ವು ತನ್ನದೇ ಆದ ವಿಶಿಷ್ಟ ಮತ್ತು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಇದು ಕೇವಲ ಒಂದು ಧಾರ್ಮಿಕ ಗ್ರಂಥವಾಗಿ ಉಳಿದಿಲ್ಲ. ಬದಲಿಗೆ ಮರಣದ ನಂತರದ ಆತ್ಮದ ರಹಸ್ಯಮಯ ಪಯಣವನ್ನು ಅತ್ಯಂತ ಆಳವಾಗಿ, ಅದ್ಭುತವಾಗಿ ಮತ್ತು ಯಾರೂ ಊಹಿಸಲಾಗದ ರೀತಿಯಲ್ಲಿ ಅನಾವರಣಗೊಳಿಸುತ್ತದೆ. ಅಷ್ಟೇ ಅಲ್ಲದೆ, ಈ ಪುರಾಣವು ಆತ್ಮವು ಅನುಭವಿಸುವ ನಿರಂತರ ನೋವು, ಅದರ ದಿವ್ಯ ಸ್ವರೂಪ ಮತ್ತು ನಮ್ಮ ಪ್ರತಿಯೊಂದು ಕರ್ಮಗಳ ಫಲಿತಾಂಶಗಳು ಆತ್ಮದ ಮುಂದಿನ ಸ್ಥಿತಿಯ ಮೇಲೆ ಹೇಗೆ ಬಲವಾಗಿ ಪ್ರಭಾವ ಬೀರುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಮತ್ತು ಮನಮುಟ್ಟುವಂತೆ ತಿಳಿಸುತ್ತದೆ. ಈ ಭವ್ಯವಾದ ಗ್ರಂಥದಲ್ಲಿ ಸುಮಾರು 19,000ಕ್ಕೂ ಹೆಚ್ಚು ಶ್ಲೋಕಗಳಿವೆ. ಈ ಶ್ಲೋಕಗಳ ಮೂಲಕ ಸಕಲ ಜಗತ್ತಿನ ಪಾಲಕನಾದ ಸಾಕ್ಷಾತ್ ಭಗವಾನ್ ಶ್ರೀವಿಷ್ಣುವು ತನ್ನ ವಾಹನವಾದ ಗರುಡನಿಗೆ ಆತ್ಮವು ಸಾವಿನ ದ್ವಾರವನ್ನು ದಾಟಿದ ನಂತರ ಯಾವೆಲ್ಲ ಅವಸ್ಥೆಗಳನ್ನು ಅನುಭವಿಸುತ್ತದೆ, ಯಾವ ಹಂತಗಳನ್ನು ದಾಟಿ ಹೋಗುತ್ತದೆ ಎಂಬುದರ ಕುರಿತು ಅತ್ಯಂತ ಪರಮ ಮತ್ತು ಅತಿ ರಹಸ್ಯವಾದ ಜ್ಞಾನವನ್ನು ಗರುಡನಿಗೆ ಹೇಳಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಬಂದಿರುವ ಪಾರಂಪರಿಕ ನಂಬಿಕೆಗಳ ಪ್ರಕಾರ Garuda Purana ದ ಶ್ರವಣವನ್ನು, ಅಂದರೆ ಇದನ್ನು ಭಕ್ತಿಯಿಂದ ಕೇಳುವುದರಿಂದ ಕೇವಲ ದೇಹವನ್ನು ತ್ಯಜಿಸಿದ ಮೃತ ಆತ್ಮಕ್ಕೆ ಮಾತ್ರ ಶಾಂತಿ ಮತ್ತು ಮೋಕ್ಷವು ಪ್ರಾಪ್ತಿಯಾಗುವುದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವರ ಕುಟುಂಬದವರಿಗೆ ಈ ದುಃಖದ ಸಮಯದಲ್ಲಿಯೂ ಸಹ ಆಧ್ಯಾತ್ಮಿಕ ಅರಿವು, ಮನಸ್ಸಿಗೆ ಅಪಾರವಾದ ನೆಮ್ಮದಿ ಮತ್ತು ಬದುಕಿನ ಗಹನ ಸತ್ಯಗಳ ಆಳವಾದ ಅನುಭವಗಳನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ಇದು ಕೇವಲ ಮರಣದ ಕುರಿತಾದ ಗ್ರಂಥವಲ್ಲ, ಬದಲಿಗೆ ಜೀವನದ ಪ್ರತಿಯೊಂದು ಹೆಜ್ಜೆಯನ್ನು ಅರ್ಥಪೂರ್ಣಗೊಳಿಸಲು ಮಾರ್ಗದರ್ಶನ ನೀಡುವ ಒಂದು ದಿವ್ಯ ದೀಪವಾಗಿದೆ. Garuda Purana ದಲ್ಲಿ ಹೇಳಿರುವಂತೆ ಒಬ್ಬ ವ್ಯಕ್ತಿ ಸಾಯುವುದಕ್ಕಿಂತ ಸ್ವಲ್ಪ ಸಮಯದ ಮೊದಲು ಅವನಿಗೆ ಕೆಲವು ಸೂಕ್ಷ್ಮ ಚಿಹ್ನೆಗಳು ಕಾಣಿಸಿಕೊಳ್ಳಲು ಶುರುವಾಗುತ್ತವೆ. ಉದಾಹರಣೆಗೆ, ಯಾವುದೋ ದೈವಿಕ ಶಕ್ತಿ ತನ್ನನ್ನು ಕರೆಯುತ್ತಿರುವಂತೆ ಅವನಿಗೆ ಅನಿಸಬಹುದು, ಅಥವಾ ಕೆಲವೊಮ್ಮೆ ತೀರಿಕೊಂಡ ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ದೇಹವು ನಿಧಾನವಾಗಿ ಶಕ್ತಿ ಕಳೆದುಕೊಂಡು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತದೆ. ಶೀತವು ಮೊದಲು ಕಾಲುಗಳಿಂದ ಶುರುವಾಗಿ ಕ್ರಮೇಣ ತಲೆಯವರೆಗೆ ಹರಡುತ್ತದೆ. ಉಸಿರಾಟದ ವೇಗವು ಸರಿಯಾಗಿರುವುದಿಲ್ಲ. ಕೆಲವೊಮ್ಮೆ ವೇಗವಾಗಿ, ಕೆಲವೊಮ್ಮೆ ನಿಧಾನವಾಗಿ ನಡೆಯುತ್ತದೆ. ಕೆಲವೊಮ್ಮೆ ಮರಣಕ್ಕೆ ಕೆಲವೇ ಕ್ಷಣಗಳ ಮೊದಲು ಆ ವ್ಯಕ್ತಿಯ ಮುಖದ ಮೇಲೆ ಒಂದು ಅಲೌಕಿಕ ಪ್ರಕಾಶ ಕಾಣಿಸುತ್ತದೆ. ಅವನ ಆತ್ಮವು ದಿವ್ಯ ಶಕ್ತಿಯಿಂದ ತುಂಬಿದಂತೆ ಭಾಸವಾಗುತ್ತದೆ. ಜೀವನದ ದೀಪವು ಆರುವಾಗ ಆತ್ಮವು ಆ ಕೊನೆಯ ಶಕ್ತಿಯ ಅಲೆಯಿಂದ ಹೊರಬರುತ್ತದೆ. ಆದರೆ ತಾನು ಈಗ ದೇಹದಿಂದ ಬೇರ್ಪಟ್ಟಿದ್ದೀನಿ ಎಂದು ಅದಕ್ಕೆ ತಿಳಿದಿರುವುದಿಲ್ಲ. ಪುಣ್ಯದ ಕೆಲಸಗಳನ್ನು ಮಾಡಿದವರ ಆತ್ಮವು ದೇಹದಿಂದ ಸುಲಭವಾಗಿ ಹೊರಹೋಗುತ್ತದೆ. ಆದರೆ ಪಾಪಗಳನ್ನು ಹೆಚ್ಚು ಮಾಡಿದವರಿಗೆ ಆ ಸಮಯ ತುಂಬ ನೋವಿನಿಂದ ಮತ್ತು ಕಷ್ಟದಿಂದ ಕೂಡಿರುತ್ತದೆ. ಆತ್ಮವು ದೇಹ ಬಿಟ್ಟ ಕೂಡಲೇ ದೇಹ ನಿಶ್ಶಬ್ದವಾಗಿ ತಣ್ಣಗಾಗುತ್ತದೆ. ಆದರೆ ಆತ್ಮಕ್ಕೆ ತಾನು ಬದುಕಿದ್ದೀನಿ ಎಂಬ ಭ್ರಮೆ ಇರುತ್ತದೆ. ನಾನು ಜೀವಂತವಾಗಿದ್ದೇನೆ, ಆದರೆ ಯಾರೂ ನನ್ನನ್ನು ಏಕೆ ನೋಡುತ್ತಿಲ್ಲ? ಅದು ತನ್ನ ಪ್ರೀತಿಪಾತ್ರರನ್ನು ನೋಡುತ್ತದೆ, ಅವರೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತದೆ. ಆದರೆ ಅದರ ಧ್ವನಿ ಯಾರ ಕಿವಿಗೂ ಬೀಳದೆ ಶೂನ್ಯದಲ್ಲಿ ಕಣ್ಮರೆಯಾಗುತ್ತದೆ. ತಾನು ಯಾವುದೋ ಕನಸು ಕಾಣುತ್ತಿರುವಂತೆ ಅದಕ್ಕೆ ಭಾಸವಾಗುತ್ತದೆ. ಆದರೆ ಇದು ಕನಸಲ್ಲ, ಅದರ ಚೇತನದ ಒಂದು ಹೊಸ ಸ್ಥಿತಿ. ಮನೆಯಲ್ಲಿ ಅಳುವ ಶಬ್ದಗಳು ಕೇಳಿದಾಗ ಆತ್ಮವು ತನ್ನವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತದೆ. ನಾನು ಇಲ್ಲೇ ಇದ್ದೀನಿ ಎಂದು ಹೇಳಬೇಕು ಅಂದುಕೊಂಡರೂ ಅದನ್ನು ಹೇಳಲು ಅದಕ್ಕೆ ಸಾಧ್ಯವಾಗುವುದಿಲ್ಲ. ಅದು ಬರೀ ಗಾಳಿಯಲ್ಲಿ ಕಂಪಿಸುತ್ತಾ ಇರುತ್ತದೆ. ಕೆಲವು ಆತ್ಮಗಳು ಅಶಾಂತವಾಗಿ ನೋವಿನಲ್ಲಿ ತುಂಬಿ ನರಳುತ್ತವೆ. ಇಂತಹ ಆತ್ಮಗಳು ಕೆಲವೊಮ್ಮೆ ಗಾಳಿಯನ್ನು ಅಲುಗಾಡಿಸುತ್ತವೆ. ಬಾಗಿಲುಗಳು ತಾನಾಗಿಯೇ ಬಡಿಯಲು ಪ್ರಾರಂಭಿಸುತ್ತವೆ. ಅಷ್ಟೇ ಅಲ್ಲ, ಅವು ತಮ್ಮ ಪ್ರೀತಿಪಾತ್ರರ ಕನಸುಗಳಲ್ಲಿ ಬಂದು ಯಾವುದಾದರೂ ಸಂದೇಶ ನೀಡಲು ಅಥವಾ ತಮಗೆ ಶಾಂತಿ ಸಿಗುವಂತೆ ಕೇಳಿಕೊಳ್ಳಲು ಪ್ರಯತ್ನಿಸುತ್ತವೆ. ಈ ರಹಸ್ಯವು ಕೇವಲ ಸಾವಿನ ಬಗ್ಗೆ ಮಾತ್ರವಲ್ಲ, ಅದು ಜೀವನದ ಆಳವಾದ ಅರ್ಥವನ್ನು ತೋರಿಸುತ್ತದೆ. ಸಾವಿನ ಸ್ವಲ್ಪ ಸಮಯದ ನಂತರ ಆತ್ಮವು ಒಂದು ಹೊಸ ರೀತಿಯ ಚಲನೆಯನ್ನು ಅನುಭವಿಸುತ್ತದೆ. ಇದ್ದಕ್ಕಿದ್ದಂತೆ ಕಣ್ಣಿಗೆ ಕಾಣದ ಶಕ್ತಿಗಳು ತನ್ನ ಹತ್ತಿರ ಬರುವುದು ಅದಕ್ಕೆ ಭಾಸವಾಗುತ್ತದೆ. ಆತ್ಮವು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದರೆ ಪ್ರಕಾಶಮಾನವಾದ ದೇವದೂತರು ಅದನ್ನು ಗೌರವದಿಂದ ಸ್ವರ್ಗದ ಕಡೆಗೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಅದರ ಕರ್ಮಗಳು ಕೆಟ್ಟದಾಗಿದ್ದರೆ ಭಯಂಕರ ಯಮದೂತರು ಬಂದು ಅದನ್ನು ಹಿಡಿದು ಕೂಗುವ ಮತ್ತು ಭಯದ ನಡುವೆ ನರಕದ ಕಡೆಗೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಈ ಪಯಣ ಇಲ್ಲಿಗೆ ನಿಲ್ಲುವುದಿಲ್ಲ. ಮೊದಲು ಆತ್ಮಕ್ಕೆ ಅದರ ಇಡೀ ಜೀವನದ ದರ್ಪಣವನ್ನು ತೋರಿಸಲಾಗುತ್ತದೆ. ಮಾಡಿದ ಪ್ರತಿ ಒಳ್ಳೆಯ ಕೆಲಸವು ಅದರ ಮನಸ್ಸಿನಲ್ಲಿ ಸಂತೋಷ ಮತ್ತು ಪ್ರಕಾಶವನ್ನು ತುಂಬುತ್ತದೆ. ಆದರೆ ಮಾಡಿದ ಪ್ರತಿ ಪಾಪದ ಕೆಲಸವು ಅದನ್ನು ಭಯ ಮತ್ತು ಪಶ್ಚಾತ್ತಾಪದಿಂದ ತುಂಬುತ್ತದೆ. ಯಮದೂತರು ನಿಧಾನವಾಗಿ ಹೀಗೆ ಹೇಳುತ್ತಾರೆ, ನಿನ್ನ ಸಮಯ ಈ ಲೋಕದಲ್ಲಿ ಮುಗಿಯಿತು ಎಂದು ಹೇಳುತ್ತಾರೆ. Garuda Purana ಹೇಳುವ ಪ್ರಕಾರ ಆತ್ಮವು ಮರಣದ ನಂತರವೂ 13 ದಿನಗಳವರೆಗೂ ಈ ಲೋಕದಲ್ಲಿಯೇ ಇರುತ್ತದೆ. ಆದರೆ ಆ ಸ್ಥಿತಿ ಸಾಮಾನ್ಯವಲ್ಲ. ಅದು ಒಂದು ಆಳವಾದ ಮತ್ತು ಅದೃಶ್ಯ ಪ್ರಯಾಣದ ಆರಂಭವಾಗಿರುತ್ತದೆ. ಮೊದಲು 3 ದಿನಗಳು ಭ್ರಮೆ, ಮೋಹ ಮತ್ತು ಅಜ್ಞಾನದ ಸಮಯವಾಗಿರುತ್ತದೆ. ಆತ್ಮವು ತನ್ನ ಮರಣವನ್ನು ಒಪ್ಪಿಕೊಳ್ಳುವುದಿಲ್ಲ. ಅದು ಮನೆಯಲ್ಲಿಯೇ ಅಲೆದಾಡುತ್ತದೆ. ತನ್ನ ಪ್ರೀತಿ ಪಾತ್ರರೊಂದಿಗೆ ಮಾತನಾಡಲು ಬಯಸುತ್ತದೆ. ಆದರೆ ಅದರ ಧ್ವನಿಯನ್ನು ಯಾರೂ ಕೇಳಲು ಸಾಧ್ಯವಿಲ್ಲ. ಮರಣವು ದುಃಖಕರ ಅಥವಾ ಹಿಂಸಾತ್ಮಕವಾಗಿದ್ದರೆ ಆತ್ಮವು ಅಶಾಂತಿ, ನೋವು ಮತ್ತು ಗೊಂದಲದಲ್ಲಿ ಸಿಲುಕಿಕೊಳ್ಳುತ್ತದೆ. 4ರಿಂದ 10ನೇ ದಿನದವರೆಗೂ ಆತ್ಮಕ್ಕೆ ನಿಧಾನವಾಗಿ ಸತ್ಯದ ಅರಿವಾಗಲು ಪ್ರಾರಂಭಿಸುತ್ತದೆ. ತಾನು ಇನ್ನೂ ದೇಹದ ಭಾಗವಾಗಿಲ್ಲ ಎಂದು ಅದಕ್ಕೆ ಭಾಸವಾಗುತ್ತದೆ. ಕುಟುಂಬದವರು ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಕ್ರಿಯೆಗಳನ್ನು ಮಾಡಿದ್ದರೆ ಆತ್ಮಕ್ಕೆ ಸ್ವಲ್ಪ ಸಮಾಧಾನ ಸಿಗುತ್ತದೆ. ಆದರೆ ಆಸೆಗಳು ಅಪೂರ್ಣವಾಗಿಯೇ ಉಳಿದಿದ್ದರೆ ಆತ್ಮವು ಅಶಾಂತವಾಗಿರುತ್ತದೆ ಮತ್ತು ಅಸ್ಥಿರವಾಗಿರುತ್ತದೆ. 11ರಿಂದ 13ನೇ ದಿನದವರೆಗೂ ಆತ್ಮಕ್ಕೆ ವಿದಾಯ ಹೇಳುವ ಸಮಯ ಬರುತ್ತದೆ. ಪಿಂಡದಾನ ಮತ್ತು ಶ್ರಾದ್ದಗಳು ಅದರ ಮುಂದಿನ ಲೋಕದ ಬಾಗಿಲುಗಳನ್ನು ತೆರೆಯುತ್ತವೆ. ಯಾವಾಗ ಒಂದು ಆತ್ಮವು ಮೋಹದಲ್ಲಿ ಬಂಧಿತವಾಗಿರುತ್ತದೆಯೋ ಆಗ ಅದು ರಹಸ್ಯಮಯ ಸಂಕೇತಗಳನ್ನು ಬಿಡುತ್ತದೆ. ಉದಾಹರಣೆಗೆ, ಕನಸುಗಳಲ್ಲಿ ಕಾಣಿಸಿಕೊಳ್ಳುವುದು, ಮನೆಯಲ್ಲಿ ವಿಚಿತ್ರವಾದ ಸುಗಂಧ ಹರಡುವುದು, ಹಠಾತ್ತನೆ ತಣ್ಣನೆಯ ಗಾಳಿ ಬೀಸುವುದು, ಇವೆಲ್ಲವೂ ಆತ್ಮದ ಮೌನ ಕರೆಯಾಗಿರಬಹುದು. Garuda Purana ಹೇಳುವಂತೆ ಮರಣದ ನಂತರ ಆತ್ಮವು ದೇಹವನ್ನು ಬಿಡುತ್ತದೆ, ಆದರೆ ಅದರ ಚೇತನ ಉಳಿದುಕೊಳ್ಳುತ್ತದೆ. ಅದು ನೋಡಬಲ್ಲದು, ಕೇಳಬಲ್ಲದು, ಆದರೆ ಆತ್ಮಕ್ಕೆ ಮಾತನಾಡಲು ಸಾಧ್ಯವಿಲ್ಲ. ಏಕೆಂದರೆ ಧ್ವನಿಯನ್ನು ಹೊರಹಾಕಲು ಬೇಕಾದ ದೇಹದ ಯಾವುದೇ ಅಂಗಗಳು ಅದರ ಬಳಿ ಇರುವುದಿಲ್ಲ. Moksha ಪಡೆದ ಆತ್ಮವು ಪರಮಾತ್ಮನೊಂದಿಗೆ ಲೀನವಾಗುತ್ತದೆ, ಮತ್ತೆ ಭೂಮಿಗೆ ಹಿಂದಿರುಗುವುದಿಲ್ಲ. ಸ್ವರ್ಗ ಅಥವಾ ನರಕಕ್ಕೆ ಹೋದ ಆತ್ಮಗಳು ಅಲ್ಲಿ ತಮ್ಮ ಹಿಂದಿನ ಕರ್ಮಗಳ ಫಲವನ್ನು ಅನುಭವಿಸುತ್ತದೆ. ಅವು ಭೂಮಿಯ ಮೇಲಿನ ಯಾವುದೇ ಕಾರ್ಯಗಳಲ್ಲಿ ತಲೆ ಹಾಕುವುದಿಲ್ಲ. ಆದರೆ ಕೆಲವು ಆತ್ಮಗಳು ತಮ್ಮ ಆಸೆಗಳು ಅಪೂರ್ಣವಾಗಿಯೇ ಉಳಿದ ಕಾರಣದಿಂದ ಅಲೆದಾಡುತ್ತಿರುತ್ತವೆ. ಇಂತಹ ಆತ್ಮಗಳು ಕೆಲವೊಮ್ಮೆ ತಮಗೆ ತಿಳಿದವರಿಗೆ ಸಹಾಯಕ್ಕಾಗಿ ಕೆಲವು ಸಂಕೇತಗಳು ನೀಡುತ್ತವೆ. Garuda Purana ಹೇಳುವಂತೆ ನಮ್ಮ ಪೂರ್ವಜರ ಆತ್ಮಗಳು ಪಿತೃಲೋಕದಲ್ಲಿ ವಾಸಿಸುತ್ತವೆ. ಅವರ ವಂಶದವರು ಶ್ರದ್ಧೆಯಿಂದ ತರ್ಪಣ ಅಥವಾ ಶ್ರಾದ್ದ ಮಾಡಿದಾಗ ಆ ಆತ್ಮಗಳು ಸಂತೋಷಗೊಂಡು ತಮ್ಮ ಕುಟುಂಬವನ್ನು ಆಶೀರ್ವದಿಸುತ್ತವೆ. ಒಂದು ವೇಳೆ ಕುಟುಂಬದವರಿಗೆ ಏನಾದರೂ ಕಷ್ಟ ಬರಲಿದ್ದರೆ ಪಿತೃಗಳ ಆತ್ಮಗಳು ಅವರಿಗೆ ಕೆಲವು ಸೂಚನೆಗಳನ್ನು ನೀಡುತ್ತವೆ. ಕೆಲವೊಮ್ಮೆ ಕನಸಿನಲ್ಲಿ ಬಂದು, ಕೆಲವೊಮ್ಮೆ ಮನಸ್ಸಿನಲ್ಲಿ ಒಂದು ಅರಿವಾಗಿ ಮೂಡುತ್ತವೆ. ಯಾವುದೇ ತೀರಿಕೊಂಡ ಆತ್ಮವು ಪದೇ ಪದೇ ನಿಮ್ಮ ಕನಸಿನಲ್ಲಿ ಬರುತ್ತಿದ್ದರೆ ಅದು ನಿಮಗೆ ಯಾವುದೋ ಮುಖ್ಯವಾದ ಸಂದೇಶವನ್ನು ನೀಡಲು ಬಯಸುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. Garuda Purana ದ ಪ್ರಕಾರ ಈ ಕನಸುಗಳು ಕೇವಲ ಸುಮ್ಮನೆ ಬರುವಂಥದ್ದಲ್ಲ, ಬದಲಿಗೆ ಸೂಕ್ಷ್ಮವಾದ ಸಂದೇಶಗಳಾಗಿವೆ. ಅನೇಕ ಜನರು ನಾನು ಹಠಾತ್ತನೆ ಯಾವುದೋ ಆಘಾತದಿಂದ ಪಾರಾದೆ ಅಥವಾ ಯಾವುದೋ ಅದೃಶ್ಯ ಶಕ್ತಿ ನನ್ನ ಜೊತೆಗಿದ್ದಂತೆ ಅನಿಸಿತು ಎಂದು ಹೇಳುವುದುಂಟು. ಆ ಅದೃಶ್ಯ ಶಕ್ತಿ ನಮ್ಮ ಪೂರ್ವಜರ ಆತ್ಮವೇ ಆಗಿರಬಹುದು. ಆ ಶಕ್ತಿಯು ಸಂಕಟದ ಸಮಯದಲ್ಲಿ ನಮ್ಮನ್ನು ರಕ್ಷಿಸುತ್ತದೆ. ಮನೆಯಲ್ಲಿ ಶ್ರಾದ್ದ, ಪಿಂಡದಾನ ಅಥವಾ ಧಾರ್ಮಿಕ ಪಾಠಗಳು ನಡೆದಾಗ ಆತ್ಮಗಳು ಪ್ರಸನ್ನಗೊಂಡು ಆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತವೆ. ಅದು ಕುಟುಂಬಕ್ಕೆ ಮಾನಸಿಕ ಶಾಂತಿ, ಸುರಕ್ಷತೆ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಆತ್ಮಗಳು ಕೆಲವೊಮ್ಮೆ ಕನಸು, ಕೆಲವೊಮ್ಮೆ ವಿಚಾರ, ಕೆಲವೊಮ್ಮೆ ಅರಿವಿನ ಮೂಲಕ ನಮ್ಮ ನಿರ್ಧಾರಗಳನ್ನು ಪ್ರಭಾವಿಸುತ್ತವೆ. ಇದು ಒಂದು ಸೂಕ್ಷ್ಮ ಸಂವಹನವಾಗಿದ್ದು, ಅದರಲ್ಲಿ ಪ್ರೀತಿ, ಎಚ್ಚರಿಕೆ ಮತ್ತು ಆಶೀರ್ವಾದ ಅಡಗಿರುತ್ತವೆ. ಆತ್ಮಗಳನ್ನು ಸಂತೋಷಪಡಿಸಲು ನಾವು ಪ್ರತಿ ವರ್ಷವೂ ತಪ್ಪದೇ ಶ್ರಾದ್ದ ಮತ್ತು ಪಿಂಡದಾನ ಮಾಡಬೇಕು. Garuda Purana, ಮಹಾಮೃತ್ಯುಂಜಯ ಮಂತ್ರಗಳನ್ನು ಪಾಠಿಸಿ, ಜೊತೆಗೆ ಕಷ್ಟದಲ್ಲಿರುವವರಿಗೆ ಆಹಾರ ಮತ್ತು ದಾನ ನೀಡಿ. ಹೀಗೆ ಮಾಡುವುದರಿಂದ ಪೂರ್ವಜರ ಆತ್ಮಗಳು ಸಂತೋಷಗೊಳ್ಳುತ್ತವೆ ಮತ್ತು ಕುಟುಂಬವನ್ನು ರಕ್ಷಿಸುತ್ತವೆ. ಆದರೆ ಕೆಲವು ಆತ್ಮಗಳು ತಮ್ಮ ಆಸೆಗಳು ಅಪೂರ್ಣವಾಗಿಯೇ ಉಳಿದ ಕಾರಣದಿಂದ ಅಲೆದಾಡುತ್ತಿರುತ್ತವೆ. ಇಂತಹ ಆತ್ಮಗಳು ಕೆಲವೊಮ್ಮೆ ನಮ್ಮ ಕೆಲಸಗಳಿಗೆ ಅಡ್ಡಿಪಡಿಸಬಹುದು. ಅವರಿಗೆ ಶಾಂತಿ ಸಿಗಬೇಕೆಂದರೆ ವಿಶೇಷ ಪೂಜೆ, ದಾನ ಮತ್ತು ಮಂತ್ರ ಜಪಗಳನ್ನು ಮಾಡುವುದು ಅಗತ್ಯ. ವೀಕ್ಷಕರೇ, ಜೀವನದಲ್ಲಿ ಎಲ್ಲವೂ ಗೊಂದಲಮಯವಾಗಿದ್ದಾಗ ಯಾವುದೋ ಕಣ್ಣಿಗೆ ಕಾಣದ ಶಕ್ತಿ ನಿಮಗೆ ದಾರಿ ತೋರಿಸುತ್ತಿರುವಂತೆ ಎಂದಾದರೂ ಅನಿಸಿದೆಯೇ? ಆ ಶಕ್ತಿ ಕೆಲವೊಮ್ಮೆ ನಿಮ್ಮ ಪೂರ್ವಜರ ಆತ್ಮ ಆಗಿರಬಹುದು, ಕೆಲವೊಮ್ಮೆ ದೇವರ ಸೂಚನೆ ಆಗಿರಬಹುದು, ಅಥವಾ ಕೆಲವೊಮ್ಮೆ ನಿಮ್ಮ ಒಳ್ಳೆಯ ಕರ್ಮಗಳ ನೆರಳು ಆಗಿರಬಹುದು. ನೀವು ಎಂದಾದರೂ ಅಂತಹ ಅನುಭವವನ್ನು ಹೊಂದಿದ್ದರೆ ದಯವಿಟ್ಟು ಕಾಮೆಂಟ್ನಲ್ಲಿ ನಾನು ಆ ದಿವ್ಯತೆ ಅನುಭವಿಸಿದ್ದೇನೆ ಎಂದು ಬರೆಯಿರಿ. ಮರಣದ ನಂತರ ಆತ್ಮವು ಯಾರನ್ನು ಮೊದಲು ಹುಡುಕುತ್ತದೆ? ತಾಯಿಯನ್ನೇ ಅಥವಾ ಮಕ್ಕಳನ್ನೇ ಅಥವಾ ಪತಿ ಪತ್ನಿಯನ್ನೇ? ಈ ಪ್ರಶ್ನೆ ಕೇಳಲು ತುಂಬ ಭಾವನಾತ್ಮಕವಾಗಿದ್ದರೂ ಇದರ ಉತ್ತರ ಅಷ್ಟೇ ಆಳವಾಗಿದೆ. ಇದರ ಉತ್ತರ Garuda Purana, ಬ್ರಹ್ಮವೈವರ್ತ ಪುರಾಣ ಮತ್ತು ಆತ್ಮಜ್ಞಾನಕ್ಕೆ ಸಂಬಂಧಿಸಿದ ಸಂತ ಮಹಾತ್ಮರ ಮಾತುಗಳಲ್ಲಿ ಸಿಗುತ್ತದೆ. ಆತ್ಮವು ಯಾರನ್ನು ಹುಡುಕುತ್ತದೆ? ಆತ್ಮವು ಮೊದಲು ತನ್ನ ಅತಿ ಹೆಚ್ಚು ಮೋಹವಿದ್ದ ಸಂಬಂಧವನ್ನು ಹುಡುಕುತ್ತದೆ. ತಾಯಿಯ ಬಗ್ಗೆ ಅತ್ಯಂತ ಮೋಹವಿದ್ದರೆ, ಸೇವೆ, ಚಿಂತೆ ಅಥವಾ ಅಪೂರ್ಣ ಭಾವನೆ ಇದ್ದರೆ ಆತ್ಮವು ತಾಯಿಯನ್ನು ಹುಡುಕುತ್ತದೆ. ಮಗ ಅಥವಾ ಸಂತಾನದ ಬಗ್ಗೆ ಭಾವನಾತ್ಮಕ ಬಾಂಧವ್ಯ ಅಪೂರ್ಣವಾಗಿದ್ದರೆ ಆತ್ಮವು ಸಂತಾನದ ಸುತ್ತ ಅಲೆದಾಡುತ್ತದೆ ಮತ್ತು ಪತಿ ಪತ್ನಿಯರೊಂದಿಗೆ ಬಹಳ ಆಳವಾದ ಬಾಂಧವ್ಯ ಅಥವಾ ಅಪೂರ್ಣ ಪ್ರೀತಿ ಇದ್ದರೆ ಆತ್ಮವು ಅದೇ ಜೀವನ ಸಂಗಾತಿಯನ್ನು ಹುಡುಕುತ್ತದೆ. ಆತ್ಮವು ಭಾವನೆಗಳ ಅಲೆಗಳಿಂದ ಆಕರ್ಷಿತವಾಗುತ್ತದೆ, ಕೇವಲ ಸಂಬಂಧದ ಹೆಸರಿನಿಂದಲ್ಲ. ಸತ್ತ ನಂತರ ಆತ್ಮಕ್ಕೆ ಯಾವುದೇ ಹೆಸರಿರುವುದಿಲ್ಲ. ಅದು ಬರೀ ಭಾವನೆಗಳು ಮತ್ತು ಸಂಸ್ಕಾರಗಳ ಶಕ್ತಿಯಾಗಿರುತ್ತದೆ. ಯಾವ ಸಂಬಂಧದಲ್ಲಿ ಹೆಚ್ಚು ಅಪೂರ್ಣ ಆಸೆಗಳು, ಹೇಳಲಾಗದ ಮಾತುಗಳು ಅಥವಾ ಮೋಹ ಉಳಿದಿರುತ್ತದೆಯೋ ಆತ್ಮವು ಅದನ್ನೇ ಹುಡುಕುತ್ತದೆ. Garuda Purana ಹೇಳುವಂತೆ ಆತ್ಮವು ಸತ್ತ ಮೇಲೆ 13 ದಿನಗಳವರೆಗೆ ತನ್ನ ಪ್ರೀತಿ ಪಾತ್ರರ ನಡುವೆಯೇ ಇರುತ್ತದೆ. ಅದು ಎಲ್ಲ ಕಡೆಗೆ ಹೋಗುತ್ತದೆ. ಅಮ್ಮನ ಹತ್ತಿರ, ಹೆಂಡತಿಯ ಹತ್ತಿರ, ಮಗನ ಹತ್ತಿರ, ಹಾಗೆಯೇ ತನ್ನ ನೆನಪುಗಳು ಇದ್ದ ಮನೆಯ ಎಲ್ಲ ಮೂಲೆ ಮೂಲೆಗೂ ಹೋಗುತ್ತದೆ. ಆದರೆ ಕೊನೆಗೆ ಅದರ ಮನಸ್ಸು ಅತಿ ಹೆಚ್ಚು ಅಂಟಿಕೊಂಡಿದ್ದ ಸ್ಥಳ ಅಥವಾ ವ್ಯಕ್ತಿಯೇ ಅದನ್ನು ತನ್ನ ಕಡೆಗೆ ಸೆಳೆಯುತ್ತದೆ. ಇದನ್ನು ನಾವು ಒಂದು ಉದಾಹರಣೆಯೊಂದಿಗೆ ಮತ್ತಷ್ಟು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ತನ್ನ ಪುಟ್ಟ ಮಗುವನ್ನು ಬಿಟ್ಟು ಅಕಾಲಿಕವಾಗಿ ಲೋಕ ತ್ಯಜಿಸಿದ ತಾಯಿ, ಆಕೆಯ ಆತ್ಮವು ಪದೇ ಪದೇ ಆ ಮಗುವಿನ ಕನಸುಗಳಲ್ಲಿ ಬಂದು ಕಾಣಿಸಿಕೊಳ್ಳಬಹುದು. ತನ್ನ ಪತಿಯ ಸೇವೆ ಮಾಡಬೇಕು ಅಂದುಕೊಂಡಿದ್ದ ಹೆಂಡತಿ ಬೇಗನೆ ಸತ್ತರೆ ಆಕೆ ಗಂಡನ ಪ್ರತಿ ನೋವನ್ನು ಅನುಭವಿಸುತ್ತಾಳೆ. ಜೀವನ ಪೂರ್ತಿ ಅಮ್ಮನ ಪ್ರೀತಿಗಾಗಿ ಹುಡುಕಿದ ಒಬ್ಬ ವ್ಯಕ್ತಿ ಸತ್ತ ಮೇಲೂ ಅದೇ ಆತ್ಮವು ತನ್ನ ತಾಯಿಯನ್ನು ಹುಡುಕುತ್ತದೆ. ಸಾವಿನ ನಂತರ ಆತ್ಮವು ಅಮ್ಮ, ಮಗ ಅಥವಾ ಗಂಡ ಹೆಂಡತಿಯರಲ್ಲಿ ಯಾರೊಂದಿಗೆ ಹೆಚ್ಚು ಪ್ರೀತಿ, ಮೋಹ, ನೋವು ಅಥವಾ ಅಪೂರ್ಣವಾದ ಭಾವನೆಗಳು ಸೇರಿಕೊಂಡಿರುತ್ತದೆಯೋ ಅವರನ್ನು ಹುಡುಕುತ್ತದೆ. ಭಾವನೆಗಳು ಆಳವಾಗಿದ್ದಲ್ಲಿ ಆತ್ಮವು ಅಲ್ಲಿಗೆ ಆಕರ್ಷಿತವಾಗುತ್ತದೆ. ಆ ಸಂಬಂಧ ಏನೇ ಇರಲಿ. ವೀಕ್ಷಕರೇ, ಇಂದಿನ ಈ ರಹಸ್ಯಮಯ ಪ್ರಯಾಣ ನಿಮ್ಮ ಹೃದಯವನ್ನು ಸ್ಪರ್ಶಿಸಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಶ್ರದ್ಧೆಯಿಂದ ಹಂಚಿಕೊಳ್ಳಿ ಮತ್ತು ಇಂತಹ ದಿವ್ಯ ಸತ್ಯಗಳು ನಿಮ್ಮ ಜೀವನವನ್ನು ಬೆಳಗಿಸುತ್ತಿರಬೇಕೆಂದು ನೀವು ಬಯಸುವುದಾದರೆ ಪ್ರೀತಿಯಿಂದ ಜೈ ಶ್ರೀಕೃಷ್ಣ ಎಂದು ಹೇಳಿ.
ಇಂತಹ ಮತ್ತಷ್ಟು ಆಸಕ್ತಿದಾಯಕ ಮತ್ತು ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಈ ಕತೆ ನಿಮಗೆ ಹೇಗನಿಸಿತು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ವೀಕ್ಷಕರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.